Hi hello friends, welcome back to my channel. Good morning. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಶ್ರಾವಣ ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಪೂಜೆ ಕೂಡ ಆಯಿತು, ಮತ್ತು ಚಿತ್ರಾನ್ನನೂ ಕೂಡ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬನ್ನಿ. ರಂಗೋಲಿ ಕೂಡ ಹಾಕಿದ್ದೀನಿ, ರಂಗೋಲಿನೂ ಕೂಡ ಶೇರ್ ಮಾಡ್ಕೊತೀನಿ, ನೋಡ್ಕೊಂಡು ಬನ್ನಿ.
ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾನು ಇಷ್ಟು ದೊಡ್ಡ ರಂಗೋಲಿ ಹಾಕಿದ್ದೀನಿ. ಪಾಪು ರಂಗೋಲಿ ಹಾಕೋಕ್ಕೆ ಬಿಡ್ತಾ ಇರಲಿಲ್ಲ. ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಕೂಡ ಇಟ್ಟಿದ್ದೀನಿ. ದೇವ್ರ ಮನೇಲಿ ದೀಪ ಹಚ್ಚಿ ಪೂಜೆನೂ ಕೂಡ ಮಾಡಿದ್ದೀನಿ. ಹಾಗೆ ತುಳಸಿ ಗಿಡಕ್ಕೂ ಕೂಡ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಟಿಫನ್ನು ಚಿತ್ರಾನ್ನ, ಸಿಂಪಲಾಗಿ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಪಾಪುಗೂ ಒಂಚೂರು ಅನ್ನ ಇಟ್ಟಿದ್ದೀನಿ, ಅವಳಿಗೆ ಅನ್ನ ತಿನ್ಸೋಣ ಅಂತ.
ಫ್ರೆಂಡ್ಸ್, ಇವತ್ತು ನಾನು ಕುಂಕುಮ ಇಟ್ಕೊಂಡಿರೋನೇ ಪೂಜೆ ಮಾಡಿದ್ದೀನಿ. ಯಾವ ಕಡೆ ಇತ್ತೋ ಗಮನ ಗೊತ್ತಿಲ್ಲ. ಇವಾಗ ಫಸ್ಟು ಕುಂಕುಮ ಇಟ್ಕೊತೀನಿ. ಸೊ ರೆಡಿ ಆಗಿದ ತಕ್ಷಣ ಕುಂಕುಮ ಇಟ್ಕೊಂಡ್ಬಿಡ್ತಾಯಿದ್ದೆ. ಇವತ್ತು ಮರ್ತೋಗ್ಬಿಟ್ಟಿದ್ದೀನಿ, ಮರು ಜಾಸ್ತಿ ಅಲ್ಲ ನನಗೆ. ಸೊ ಕುಂಕುಮ ಇಟ್ಕೊತೀನಿ. ಸೊ ಕೆಲಸಗಳೆಲ್ಲ ಆಗಿದೆ, ಅರ್ಧ ಆಗಿದೆ, ಇನ್ನೂ ಕೆಲಸಗಳು ತುಂಬಾ ಇದೆ. ಪಾಪುಗೆ ದೋಸೆ ಹಾಕ್ಕೊಡ್ಬೇಕು, ಅವಳನ್ನ ರೆಡಿ ಮಾಡಿ ಅಂಗನವಾಡಿಗೆ ಕರ್ಕೊಂಡೋಗಿ ಅಲ್ಲಿ ಬಿಡಬೇಕು. ಸೊ ಇವತ್ತೇನು ಮಾಡ್ತಾಳೋ ಏನೋ ಗೊತ್ತಿಲ್ಲ, ಇಡ್ತಾಳೋ ಏನೋ. ಆಗಲೇ ಕೇಳಿದ್ಲು ಸ್ಕೂಲ್ಗೆ ಹೋಗೋಣ ಅಂತ. ಸೊ ಅವಳನ್ನ ರೆಡಿ ಮಾಡಿಸಿ, ಅವಳನ್ನ ಟಿಫನ್ ಬಾಕ್ಸ್ ಬೇರೆ ರೆಡಿ ಮಾಡಿಸ್ಬೇಕು. ಅವಳಿಗೆ ಏನು ಏನು ಲಂಚ್ ಬಾಕ್ಸ್ ಮಾಡಿಕೊಡೋದು ಅನ್ನೋದೇ ನನಗೆ ಯೋಚನೆ ಆಗಿಬಿಟ್ಟೈತೆ. ಸೊ ದೋಸೆನೇ ಹಾಕ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ರೆಡಿ ಇದೆ, ಅದಕ್ಕೊಂಚೂರು ಮಜ್ಜಿಗೆ ಹಾಕಿ, ಚಿತ್ರಾನ್ನಕ್ಕೆ ಮಜ್ಜಿಗೆ ಹಾಕಿ ಖಾರ ಕಡಿಮೆ ಆಗುತ್ತಲ್ಲ ಅವಾಗ. ಸೊ ಚಿತ್ರಾನ್ನ ಮಜ್ಜಿಗೆ ತಿನ್ಸೋಣ ಅವಳಿಗೆ. ಬಾಕ್ಸ್ಗೆ ದೋಸೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ರೆಡಿ ಮಾಡ್ಕೊಬೇಕು.
ಪಾಪುಗೆ ಲಂಚ್ ಬಾಕ್ಸ್ ಏನು ಮಾಡೋಣ ಅಂತ ನಾನು ಯೋಚನೆ ಮಾಡ್ತಿದ್ದಾಗ, ಸೊ ಅವಾಗ ಅನಿಸಿದ್ದು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಗೋಧಿ ಹಿಟ್ಟು ದೋಸೆ ಮಾಡ್ತಿದ್ದೀನಿ. ಸೊ ನೋಡಿ, ಲಂಚ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಅವಳಿಗೆ ಅನ್ನ ತಿನ್ನಿಸ್ದೆ, ಅನ್ನ ಮಜ್ಜಿಗೆ. ಈಗ ನಾವು ಪಾಪುನ ಕರ್ಕೊಂಡು ಅಂಗನವಾಡಿಗೆ ಹೋಗಿದ್ವಿ. ಬಟ್ ಅವರು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಹನ್ನೆರಡು ಗಂಟೆವರೆಗೂ ಅಷ್ಟೇ ಅಂದರು. ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ.
ಸೊ ಫ್ರೆಂಡ್ಸ್, ಇವಾಗ ಪಾಪುನ ಮಲಗಿಸಿದ್ದೀನಿ. ಇವತ್ತು ಅಂಗನವಾಡಿ ಕರ್ಕೊಂಡು ಹೋಗಿದ್ದೆ, ಬಟ್ ಹನ್ನೆರಡು ಗಂಟೆವರೆಗೂ ಇರುತ್ತೆ ಅಂತಂದರು. ಶನಿವಾರ ಅಲ್ವಾ, ಸೊ ಹನ್ನೆರಡು ಗಂಟೆವರೆಗೂ ಇರುತ್ತೆ ಅಂತಂದರು. ನಾವು ಹೋಗಿದ್ದೆ ಹನ್ನೊಂದು ಗಂಟೆಗೆ. ಹಾಗೆ ನಾವು ಆಂಜನೇಯ ದೇವಸ್ಥಾನಕ್ಕೂ ಹೋಗಬೇಕಾಗಿತ್ತು. ಸರಿ, ಇನ್ನೇನು ಒನ್ ಅವರ್ ಅಲ್ವಾ, ಪಾಪುನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ. ಆಮೇಲೆ ಮನೆಗೆ ಕರ್ಕೊಂಡ್ಬಂದ್ಬಿಟ್ಟೆ ನಾನು. ಲೇಟ್ ಆಯಿತು ಅಲ್ಲೇ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಗಿರೋದು. ಮನೆಗೆ ಬಂದಿದ ತಕ್ಷಣ ಅವಳು ಒಂದು ಸ್ವಲ್ಪ ತಿಂದ್ಬಿಟ್ಟು, ಅವಳಿಗೆ ಕೇಕೆಲ್ಲ ತ ಕೊಡಿಸಿದ್ದೆ. ಸೊ ಕೇಕೆಲ್ಲ ತಿಂದ್ಬಿಟ್ಟು ಆಮೇಲೆ ಒಂಚೂರು ಚಿತ್ರಾನ್ನನೂ ತಿಂದ್ಲು. ನಾನು ಟಿಫನ್ ಮಾಡಿರಲಿಲ್ಲ, ಮನೆಗೆ ಬಂದಮೇಲೆ ಟಿಫನ್ ಮಾಡಿದ್ದು. ನನ್ನ ಜೊತೆಗೆ ಒಂದು ಸ್ವಲ್ಪ ತಿಂದ್ಲು, ಹಾಗೆ ಹಾಲು ಕುಡ್ದು ಹಾಗೆ ಮಲಗಿದ್ದಾಳೆ. ನಾನು ಏನು ಮಾಡೋದು ಅಂತ ಅಂದ್ಬಿಟ್ಟು ಲಾಗಾದರೂ ಮಾಡೋಣ, ಯೂಟ್ಯೂಬ್ ಮಾಡಲೇಬೇಕಲ್ಲ. ಆದರೂ ಕೂಡ ನನಗೆ ಒಂದೊಂದ್ಸರಿ ಯೂಟ್ಯೂಬ್ ಮಾಡೋದೇ ಬೇಡ, ನಿಲ್ಲಿಸ್ಬಿಟ್ಟೋಣ, ನಮ್ಮ ಕೈಯಲ್ಲಿ ಆಗಲ್ಲೇನೋ, ನಮ್ಮಂಥವ್ರಿಗೆಲ್ಲ ಯೂಟ್ಯೂಬು ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾಕಂತಂದರೆ ಬರ್ತಾ ಇರೋ ವ್ಯೂಸ್ಗೆ ನಂಗೆ ನಿಜವಾಗ್ಲೂ ಡೇ ಬೈ ಡೇ ನನಗೆ ವೀಡಿಯೋ ಮಾಡೋಕ್ಕೇ ಇಷ್ಟ ಆಗ್ತಾಯಿಲ್ಲ. ನಂಗೆ ಜಾಸ್ತಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಯಾಕೆ ವ್ಯೂಸ್ ಕಮ್ಮಿ ಆಗ್ತಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಷ್ಟೊಂದು ಜನ ಎಷ್ಟೊಂದು ಜನ ನೋಡ್ತಾರೆ, ಆದರೆ ಏನು ಅಂತಂದರೆ ಸಪೋರ್ಟ್ ನನಗಂತೂ ಕಮ್ಮಿನೇ. ಯಾ ಯಾವುದಕ್ಕೆ ನೋಡ್ತಾ ಇದ್ದಾರೆ ಅಂದರೆ ಎಲ್ಲ ದತ್ತು ಮಗು ತಗೊಳ್ಳೋದು ವಿಡಿಯೋ ಮಾಡಿದ್ದೀನಲ್ಲ, ಎಲ್ಲ ಅದನ್ನೇ ನೋಡ್ತಾ ಇದ್ದಾರೆ. ಸಖತ್ ಬೇಜಾರಾಗುತ್ತೆ. ಅದು ಒಂದು ಸ್ವಲ್ಪ ಮಾತಾಡಿರೋದಷ್ಟೇ, ಅದ್ರ ಬಗ್ಗೆ ವಿಚಾರ ಹೇಳಿದ್ದೀನಿ, ಇನ್ಫಾರ್ಮೇಷನು. ದಿನ ನಾನು ಡೈಲಿ ನಾನು ಮನೆ ಕೆಲಸ ಮಾಡೋದು, ಕ್ಲೀನಿಂಗ್ ಮಾಡ್ಕೊಳ್ಳೋದು, ಪೂಜೆ ಮಾಡೋದು, ನನ್ನ ಮನೇಲಿ ಏನು ಅಡುಗೆ ಮಾಡ್ತೀನೋ ಅದನ್ನು ಮತ್ತು ಶೇರಿಂಗ್ ಮಾಡ್ಕೊಳ್ಳೋದು, ಏನೇನು ನಡೀತು ಅನ್ನೋದು ಶೇರಿಂಗ್ ಮಾಡ್ಕೊಳ್ಳೋದು, ಮನೇನ, ಪಾಪುನ, ನನ್ನ ಹಸ್ಬೆಂಡ್ ಜೊತೆ ಅವಾಗವಾಗ ಒಂದು ಕಾ ಕಾಮಿಡಿಯಾಗಿ ಮಾತಾಡೋದು, ಪ್ರತಿಯೊಂದನ್ನು ಶೇರ್ ಮಾಡ್ಕೊತಿದ್ದೀನಿ. ಯಾಕೆ ವ್ಯೂಸ್ ಬರ್ತಾ ಇಲ್ಲ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನನಗೆ ಡೈಲಿ ಲಾಗ್ಸ್ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ. ನಿಜವಾಗ್ಲೂ ನನಗೆ ಒಂಥರ ಡಿಮೋಟಿವೇಟ್ ಆಗ್ತಾ ಇದ್ದೀನಿ. ಯಾಕಪ್ಪ ಬೇಕು ಅಲ್ಲ, ನಂಗೆ ಏನು ಅನ್ಸುತ್ತೆ ಗೊತ್ತಾ, ಇಷ್ಟು ವರ್ಷದಿಂದ ಮಾಡ್ಕೊಂಬರ್ತೀನಿ, ಒನ್ ಇಯರಿಂದ ಮಾಡ್ಕೊಂಬರ್ತಿದ್ದೀನಿ ಡೈಲಿ ಲಾಗ್ಸು. ಒಂದು ವೀಡಿಯೋ ಕೂಡ ಒನ್ ಕೆ ವ್ಯೂಸ್ ದಾಟಲಿಲ್ಲ. ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಇದೇ ಇದೇ ಲಾಗ್ನ ನಾನು ಬೇರೆ ಹೊಸ ಚಾನಲಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ವ್ಯೂಸು. ಈ ಚಾನಲಲ್ಲಿ ಮಾತ್ರ ನಾನು ಡೈಲಿ ಲಾಗ್ಸ್ ಮಾಡೋದು ವ್ಯೂಸೇ ಬರ್ತಾ ಇಲ್ಲ. ಸರಿ, ಈ ಚಾನಲ್ ಬಿಟ್ಬಿಡೋಣ, ಹೊಸ ಚಾನಲ್ಲೇ ಮಾಡೋಣ ಅಂತ ಅಂದ್ಕೊಂಡ್ರೆ ಈ ಚಾನಲಲ್ಲಿ ತುಂಬ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ನೋಡಿದಾರಲ್ಲ, ಯೂಟ್ಯೂಬ್ ಬಿಟ್ಬಿಟ್ಲು ಅಂತ ಅನ್ಕೊತಾರೆ, ಮೀನ್ಸ್ ಗಿವ್ ಅಪ್ ಮಾಡಿಬಿಟ್ಲು ಅಂತ ಅನ್ಕೊತಾರೆ. ಮತ್ತು ಊರಲ್ಲೂ ಕೇಳ್ತಾರೆ ಯಾಕೆ ಮಾಡ್ತಿಲ್ಲ ಅಂತೆಲ್ಲ ಕೇಳ್ತಾರೆ. ಇದರಲ್ಲಿ ನಾನು at least one one month payment ಆದರೂ ತೊಗೊಂಡು ತೋರಿಸೋಣ ಅಂತ ಅನ್ನೋ ಕಾರಣಕ್ಕೆ ನಾನು ಈ ಚಾನಲಲ್ಲಿ ಮಾಡ್ತಿರೋದು. ಅಟ್ಲೀಸ್ಟ್ ನಾನು ಬೇರೆ ಹೊಸ ಚಾನಲಲ್ಲಾದರೂ ಮಾಡಿಬಿಟ್ಟಿದ್ರೆ ಇಷ್ಟೊತ್ತಲ್ಲಿ ಪೇಮೆಂಟ್ ಆದರೂ ಬಂದಿರೋದೇನೋ. ಏನು ಬರೀ ಆ ದತ್ತು ಮಗು ತಗೊಳ್ಳೋದು ಆ ವಿಡಿಯೋಗೆ ವ್ಯೂಸ್ ಬರ್ತದೆ. ಇವಾಗೂ ಸ್ಟಿಲ್ ಇವತ್ತಿಗೂ ಕೂಡ ದತ್ತು ಮಗು ತಗೋ ತ ಅದ್ರದ್ದು ಬಗ್ಗೆ ನಮಗೂ ಒಂದು ದತ್ತು ಮಗು ಬೇಕು ಅಂತಲೇ ಕಮೆಂಟ್ಸ್ ಮಾಡ್ತಾರೆ. ಸೊ ಏನಿಲ್ಲ, ತುಂಬ ಬೇಜಾರಾಗುತ್ತೆ. ಆ ವಿಡಿಯೋನ ಡಿಲೀಟ್ ಮಾಡ್ಬೋದು ನಾನು. ಆ ವಿಡಿಯೋ ಡಿಲೀಟ್ ಮಾಡಿದ್ರೆ ಆ ವಿಡಿಯೋಗೆ ವ್ಯೂಸ್ ಬರಲ್ಲ, ಅವಾಗ ನನ್ನ ಡೈಲಿ ಲಾಗ್ಸ್ಗೆ ಬಂದರೂ ವ್ಯೂಸ್ ಬರ್ಬೋದು. ಬಟ್ ಅದೊಂದು ಇನ್ಫಾರ್ಮೇಷನ್ ವಿಡಿಯೋ ಇರಲಿ, ನಾಲ್ಕು ಜ ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ. ಯಾಕೆ ನಾನು ನನ್ನ ಸ್ವಾರ್ಥಕ್ಕೆ ಆ ವಿಡಿಯೋನ ಡಿಲೀಟ್ ಮಾಡಿಬಿಡೋದು? ನೋಡಲಿ, ನಾಲ್ಕು ಜನಕ್ಕೆ ಮಕ್ಳಿಲ್ದಿರೋರು ಒಂದು ಮಗು ತಗೊಂಡು ಬಂದು ಸಾಕಲಿ ಅಂತ ಅಂದ್ಬಿಟ್ಟು ನಾನು ಆ ವಿಡಿಯೋನ ಹಂಗೆ ಇಟ್ಟಿದ್ದೀನಿ. ಸರಿ, ನೋಡೋರು ಆ ವಿಡಿಯೋನೇ ನೋಡಿ, ನನ್ನ ಡೈಲಿ ಲಾಗ್ಸ್ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನೋಡೋರು ಖಂಡಿತ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ನಮ್ಗೆ ಸಪೋರ್ಟ್ ಮಾಡೋರು ಅಷ್ಟೇ ಒಂದು ಇಬ್ಬರು ಮೂವರು ಇದ್ದಾರೆ. ನಾನು ಅವ್ರಿಗೋಸ್ಕರನೇ ನಾನು ಲಾಗ್ಸು ಕೂಡ ಮಾಡ್ತಿರೋದು. ಒಂದ್ಸರಿ ನನಗೇನಾದರೂ ಬೇಜಾರಾಗ್ಬಿಟ್ರೆ ಯೂಟ್ಯೂಬೇ ನಿಲ್ಸಿದ್ರು ನಿಲ್ಸ್ಬಿಟ್ಬಿಡ್ತೀನಿ ನಾನು, ಯಾಕಂದ್ರೆ ಅಷ್ಟು ಬೇಜಾರಾಗುತ್ತೆ. ಓಕೆ, ಏನು ಇನ್ನು ಏನಕ್ಕೆ ಮಾಡಬೇಕು ಲಾಗ್ಸು, ನೋಡೋರೇ ಇಲ್ಲ, ಕಮೆಂಟ್ ಮಾಡೋರಿಲ್ಲ, ಲೈಕ್ ಮಾಡೋರಿಲ್ಲ ಅಂದಾಗ ಏನಕ್ಕೆ ನಾನು ಮಾಡಬೇಕು ವೀಡಿಯೋಸು ಅಂತ ಅನಿಸುತ್ತೆ. ನೋಡೋಣ, ಇನ್ನು ಟೂ ಮಂತ್ ಈ ಚಾನಲಲ್ಲಿ ನಾನು ಲಾಗ್ಸ್ ಮಾಡ್ತೀನಿ. ಒಂದು ವೇಳೆ ನಾನು ಅಂದ್ಕೊಂಡಿದ್ದು ರೀಚ್ ಆಗಲಿಲ್ಲ, ವ್ಯೂಸ್ ಬರಲಿಲ್ಲ, ಹಿಂಗೆ ನೂರು ಇನ್ನೂರು ಅಷ್ಟೇ ವ್ಯೂಸ್ ಬರ್ತಾಯಿದೆ ಅಂದರೆ ಖಂಡಿತ ನಾನು ಈ ಚಾನಲ್ಲೇ ಡಿಲೀಟ್ ಮಾಡ್ತೀನಿ. ಈ ಟೂ ಮಂತ್ಸ್ ನಾನು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಿ, ಸಪೋರ್ಟ್ ಮಾಡೋರು ಸಪೋರ್ಟ್ ಮಾಡಿ. ಆಮೇಲೆ ನೀವು ಸಪೋರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೂ ಕೂಡ ನಾನು ಈ ಚಾನಲ್ ಇಟ್ಕೊಂಡಿರಲ್ಲ, ಖಂಡಿತ ನಾನು ಡಿಲೀಟ್ ಮಾಡಾಕ್ತೀನಿ.
ಬೇರೆ ಚಾನಲ್ ಬೇಕಾದರೆ ಓಪನ್ ಮಾಡ್ತೀನಿ, ಇಲ್ಲಾಂದರೆ ನಮಗೆಲ್ಲ ಬಿಡು ಯೂಟ್ಯೂಬ್ ಅಂತ ಅಂದ್ಕೊಂಡು ಬಿಟ್ಬಿಡ್ತೀನಿ. ಸೊ ದೇವ್ರು ಒಂದು ಕೊಡ್ತಾ ಇಲ್ಲ ಅಂದರೆ ಅದಕ್ಕೇನೋ ಒಂದು ರೀಸನ್ ಇರುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರು ಸಿಗ್ತಾ ಇಲ್ಲ ಅಂದರೆ, ನಾನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅಂದರೆ ಅದಕ್ಕೇನೋ ಬಿಹೈಂಡ್ ರೀಸನ್ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೊ ಇನ್ನು ವ್ಯೂಸ್ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಸರಿ ನೋಡೋಣ, ನಾನು ಇನ್ನಷ್ಟು ಆದಷ್ಟು ಕಂಟೆಂಟ್ ಇರೋ ವೀಡಿಯೋಸು, ಯಾಕಂದರೆ ನಾನು ಡೈಲಿ ಲಾಗ್ಸ್ಗೆ ವ್ಯೂಸ್ ಬರ್ತಾನೆ ಇಲ್ಲ. ನಾನಂತೂ ಕಷ್ಟಪಟ್ಟು ಕೋ ಅಡುಗೆ ಮಾಡೋದು, ಕೆಲಸ ಮಾಡೋದು, ಪಾಪುನ ತೋರಿಸೋದು, ಮನೆ ತೋ ಮನೇಲಿ ತೋರ್ ಮನೆಯಲ್ಲಿ ವೀಡಿಯೋ ಮಾಡೋದು ಎಲ್ಲ ನನ್ನ ಡೈಲಿ ರೊಟೀನ್. ನಾನು ಕಷ್ಟಪಟ್ಟು ನಾನು ವೀಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಬಟ್ ವ್ಯೂಸ್ ಬರ್ತಾಯಿಲ್ಲ, ನೋಡೋರಿಲ್ಲ. ಮೀನ್ಸ್ ಅದಕ್ಕೆ ಕಮೆಂಟು ಆಗಲಿ ಲೈಕ್ ಆಗ್ಲಿನೂ ಬರ್ತಾಯಿಲ್ಲ. ಮತ್ತು ಇನ್ನೇನಕ್ಕೆ ನಾನು ಅಷ್ಟು ಕಷ್ಟಪಟ್ಟು ಡೈಲಿ ಲಾಗ್ಸ್ ಮಾಡೋದು? ಸೊ ಅದಕ್ಕೆ ಕಂಟೆಂಟ್ ಇರೋ ವೀಡಿಯೋಸ್ಗೆ ಒಂದು ಸ್ವಲ್ಪ ವ್ಯೂಸ್ ಬರ್ತಾ ಇದೆ. ಸೊ ಅದಕ್ಕೆ ಇನ್ಮೇಲೆ ಕಂಟೆಂಟ್ ಇರೋ ವೀಡಿಯೋಸ್ನೇ ಹೆಚ್ಚಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಡೈಲಿ ಲಾಗ್ಸ್ ಬರಲ್ಲ, weekly once two two ಟ ಟೂ ಸೊ ಬರ್ಬೋದು ಅಷ್ಟೇ. ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ನಾನು ಚೂಸ್ ಮಾಡ್ತೀನಿ. ಇನ್ನು ಇಷ್ಟು ದಿವಸ ನಾನು ಡೈಲಿ ಲಾಗ್ಸ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಆಗ ಹೋಗ್ತಾ ಇದ್ದೆ. ನೋಡೋಣ, ಆ ಕಡೆ ವ್ಯೂಸ್ ಬರ್ತಾಯಿಲ್ಲ, ನೋಡೋಣ ಕಂಟೆಂಟ್ ಚೇಂಜ್ ಮಾಡಿ ನೋಡ್ತೀನಿ ನಾನು. ಇಲ್ಲ ಟೂ ಮಂತ್ ನಾನು ಟ್ರೈ ಮಾಡ್ತೀನಿ, ಆಮೇಲೆ ನಮಗೆಲ್ಲ ಇದು ಅಂತ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಾನು ಕಂಟಿನ್ಯೂ ಮಾಡ್ಬೋದು ಯೂಟ್ಯೂಬು, ಇಲ್ಲ ಅಂತಂದರೆ ವೇಸ್ಟ್ ನಾನು ಮಾಡೋದು. ಸೊ ನಾನೇ ಹೇಳ್ತಾ ಇದ್ದೀನಿ, ಯಾರೂ ಸಪೋರ್ಟ್ ಮಾಡೋರಿಲ್ಲ, ವ್ಯೂಸ್ ಬರ್ತಾ ಇಲ್ಲ, ನೋಡೋರೇ ಇಲ್ಲ ಅಂತಂದಾಗ ಖಂಡಿತ ಮಾಡೋದು ವೇಸ್ಟೇ. ಸೊ ನೋಡೋಣ, ಇನ್ನು ಟೂ ಮಂತ್ ಅಂದರೆ ಕಾರ್ತಿಕ್ ಮಾಸವರೆಗೂ ನಾನು, ಯಾಕಂದರೆ ಕಾರ್ತಿಕ್ ಮಾಸದಲ್ಲಿ ನಾನು ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಕಾರ್ತಿಕ್ ಮಾಸ ಬಂದರೆ ಅಲ್ಲಿಗೆ ಟೂ ಇಯರ್ಸ್ ಆಗುತ್ತೆ. ನಾನು ಟೂ ಇಯರ್ಸ್ ಆದಮೇಲೆ ಆದ್ರೂ ಕೂಡ ನನ್ನ ಚಾನಲಲ್ಲಿ ನಾನು ಚಾನಲ್ ಗ್ರೋತ್ ಆಗಿಲ್ಲ, ನಾನು at least one month payment ತೊಗೊಂಡಿಲ್ಲ ಅಂತಂದರೆ ಸೊ ಅಲ್ಲಿಗೆ ಇನ್ನು ಈ ಚಾನಲಲ್ಲಿ ನಾನು ವರ್ಕ್ ಮಾಡೋದು ವೇ ವೇಸ್ಟೇ. ಯಾರೂ ಸುಮ್ಮನೆ ಮಾಡಲ್ಲಲ್ಲ ಫ್ರೆಂಡ್ಸ್ ಯೂಟ್ಯೂಬಲ್ಲೂ ವೀಡಿಯೋಸು ಕೂಡ. ಇವಾಗ ನೋಡಿ, ನೀವು ನೀವು ನೋಡ್ತಿರೋಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸೇ ನೋಡಿ ದಿನ ವೀಡಿಯೋಸ್ ಮಾಡ್ತಿರ್ತಾರೆ. ಒಂದ್ಸರಿ ಅವ್ರಿಗೆ ಮಾನಿಟೈಸೇಷನ್ ಆಫ್ ಆಗಿಬಿಡ್ಲಿ, ಅವ್ರು ಮತ್ತೆ ವೀಡಿಯೋಸ್ ಮಾಡ್ತಾರಾ? ಮಾಡೋಕ್ಕೆ ಹೋಗಲ್ಲ. ಸೊ ವ್ಯೂಸು ಬರ್ತಿಲ್ಲ, ವ್ಯೂಸ್ಗೋಸ್ಕರನೇ ಎಲ್ಲರೂ ದಿನ ಕಷ್ಟಪಟ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಿರ್ತಾರೆ. ಸೊ ಅಟ್ಲೀಸ್ಟ್ ನಾವು ಅಂದ್ಕೊಂಡಿರೋಷ್ಟು ಮಟ್ಟಿಗೂ ರೀಚ್ ಆಗಿಲ್ಲ ಅಂತಂದರೆ, ಸೊ ಯಾರೇ ಆಗಲಿ ಬರೀ ನೂರು ಇನ್ನೂರು ವ್ಯೂಸ್ ಬರುತ್ತೆ ನೀನು ಮಾಡ್ಕೊಂಡು ಹೋಗಮ್ಮ ದಿನ ಅಂತಂದರೆ ಯಾರೂ ಮಾಡ್ಕೋಕ್ಕೂ ಇಷ್ಟಪಡಲ್ಲ. ನನಗೆ ತೀರಾ ಕಡಿಮೆ ಬೇರೆ ಬರ್ತಾಯಿದೆ. ಸೊ ಇನ್ನು ನೋಡೋಣ, ಟೂ ಮಂತ್ಸ್ ನನ್ನ ನನ್ನ ಎಫರ್ಟ್ ನಾನು ಹಾಕ್ತೀನಿ, ದೇವ್ರನ್ನ ದೇವ್ರ ಮೇಲೆ ಭಾರ ಹಾಕಿ. ಸೊ ನೀವು ಸಪೋರ್ಟ್ ಮಾಡಬೇಕಷ್ಟೇ. ನೀವು ಸಪೋರ್ಟ್ ಮಾಡಿದ್ರೆ ನಾನು ನಿಜವಾಗ್ಲೂ ನನ್ನ ಯೂಟ್ಯೂಬ್ ಜರ್ನಿ ಚೆನ್ನಾಗಿರುತ್ತೆ, ನಾನು ಕಂಟಿನ್ಯೂ ಕೂಡ ಮಾಡ್ತೀನಿ. ಸಪೋರ್ಟ್ ಇಲ್ಲ ಅಂತಂದರೆ ಸೊ ನಾನು ಮಾಡೋಕ್ಕೆ ಹೋಗಲ್ಲ. ನೋಡೋಣ, ಆದಷ್ಟು ಒಳ್ಳೆ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಪಾಪು ಮಲಗಿರೋದಕ್ಕೆ ಇಷ್ಟು ಮಾತ್ರ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಇವಾಗ. ಇವತ್ತು ಅಂಗನವಾಡಿ ಕರ್ಕೊಂಡು ಹೋಗಿಲ್ವಲ್ಲ, ನಾಳೆನೂ ಅಂಗನವಾಡಿ ಇಲ್ಲ. ಸೊ ನಾಳೆನೂ ಕೂಡ ಪಾಪು ಮನೆಯಲ್ಲೇ ಇರ್ತಾಳೆ, ನಾವು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಆಟಾಡ್ಬೋದು ಜಾಸ್ತಿ. ಹಾಂ, ಸೊ ಫ್ರೆಂಡ್ಸ್ ಮತ್ತೆ ಸೊ ಇನ್ನು ಅಷ್ಟೇ ಫ್ರೆಂಡ್ಸ್, ನನಗೆ ಲಾಗ್ ಮಾಡೋ ಇಂಟ್ರೆಸ್ಟು ಸದ್ಯಕ್ಕೆ ಇಲ್ಲ, ಸ್ವಲ್ಪ ಬೇಜಾರಾಗಿದೆ ಮನಸ್ಸಿಗೆ, ಅದಕ್ಕೆ ನಾನು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ನಾನು ಹೇಳಿದ್ದಕ್ಕೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thanks for watching, bye everyone.